Friends, welcome back to our channel. ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು, ಹಾಗೆಯೇ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಸೊ ಇವತ್ತು ವಿಯನಿಗೆ ಪದವಿನ ಅಂಗಡಿಯಲ್ಲಿ ಗಣೇಶ ಚತುರ್ಥಿಯ ಲೆಕ್ಕದಲ್ಲಿ ಯಾವ ಪ್ರತಿ ವರ್ಷ ಕೂಡ ಒಂದು ಕಾಂಪಿಟೇಷನ್ ಇಡ್ತಾರೆ. ಡಾನ್ಸ್ ಹಾಗೆ singing, solo dance, group dance ಎಲ್ಲ ಉಂಟು. ಸೊ ವಿಯಾ, ಪ್ರಿಷಾ ಎಲ್ಲ ಸೇರಿ, ಅವಳ ಫ್ರೆಂಡ್ಸ್ ಎಲ್ಲ ಸೇರಿ ಅವರಿಗೆ ಒಂದು ಗ್ರೂಪ್ ಡಾನ್ಸ್ ಸ್ಟಾರ್ಟ್ ರೆಡಿ ಮಾಡಿದ್ದೇವೆ. ಅದು ಇವತ್ತು ಕಾಂಪಿಟೇಷನ್ ಪದವಿನ ಅಂಗಡಿ ಹಾಲಲ್ಲಿ. ಸೊ ಇವಾಗ ವಿಯನಿಗೆ ಒಂದು ಡ್ರೆಸ್ಸಿಂಗ್ ಎಲ್ಲ ರೆಡಿ ಮಾಡಲಿಕ್ಕೋಸ್ಕರ ಒಂದು ಫ್ರೆಂಡ್ ಹತ್ರ ಹೋಗ್ತಾ ಇದ್ದೇನೆ ಪಾರ್ಲರಿಗೆ. ಅಲ್ಲಿ ಹೋಗಿ ಅವರನ್ನೆಲ್ಲ ರೆಡಿ ಮಾಡಿ ಆಮೇಲೆ ಅಲ್ಲಿಗೆ ಹೋಗುವ. So let's go. Yeah, are you excited? ರೆಡಿಯಾ dance ಮಾಡಲಿಕ್ಕೆ? ಹೋಗುವ, ರೆಡಿ ಆಗುವ ಈಗ. ಇವಾಗ ಹೊರಡುವ. ಫಸ್ಟಿಗೆ ಕವಿ ಮನೆಗೆ ಹೋಗಿ, ಕವಿತಾ ಪ್ರಿಷನ್ ಅವರ ಮನೆಗೆ ಹೋಗಿ ಡ್ರೆಸ್ ಎಲ್ಲ ತಕೊಂಡು ಆಮೇಲೆ ಹೋಗುವ. ಈಗ ನಾವು ಫ್ಲವರ್ ತಗೊಂಡ್ವಿ. 100 ರೂಪಾಯಿ ಫ್ಲವರಿಗೆ, ಮೂರು ಮೊಳಕ್ಕೆ 150 ರೂಪಾಯಿ. ಸೊ ಇವಾಗ ಅವರದ್ದು ಪಾರ್ಲರ್ ಚೆಕ್ ಪೋಸ್ಟ್ ಅಂತ ಅಂತ ಹೇಳಿದ್ರು ವಾಮಂಜೂರು. ಅಲ್ಲಿ ಹೋಗ್ತಾ ಇದ್ದೇನೆ ಈಗ. ನೋಡ್ಬೇಕು ಎಲ್ಲಿದ್ದಾರೆ. ಕಾಲ್ ಹೊಡಿಯುವ. ಸೊ ಕಟ್ ಮಾಡಿ ಕಾಲ್ ಮಾಡುವ. ಫೈನಲಿ ರೀಚ್ ಆದ್ವಿ ನಾವಿಲ್ಲಿ. ಇಲ್ಲಿ ಚೆಕ್ ಪೋಸ್ಟ್ ಉಂಟು ನೋಡಿ ಇಲ್ಲಿ ವಾಮಂಜೂರು. ನಿನ್ನೆ ಮೊಸರು ಹುಡುಕಿದ್ದು ಗಮ್ಮತ್ತಿತ್ತು, ಅದೆಲ್ಲ ಹಾಕಿದ್ದಾರೆ. ಅಲ್ಲೇ ಎದುರುಗಡೆ ಒಂದು ಬೇಕರಿ ಉಂಟು, ಅದರ ಪಕ್ಕನೆ ಅವ್ರದ್ದು ಪಾರ್ಲರ್ ಆಗ್ತಾ ಉಂಟು. ನೆಕ್ಸ್ಟ್ ಹೊಸದ್ದು. ಇವಾಗ ಇರುದ್ರಲ್ಲಿ ಅಂದ್ರೆ ಓಲ್ಡ್ ಇತ್ತು, ಇವಾಗ ಚೆನ್ನಾಗಿ ಮಾಡಿದ್ದಾರೆ. ಅದನ್ನ ಈಗ ನೋಡುವ. ಕಂಪ್ಲೀಟ್ ಆಗ್ಲಿಲ್ಲ. ಸೊ ಇವಾಗ ಹೋಗುವ. ಇವಾಗ ನಾವು ಪಾರ್ಲರ್ಗೆ ರೀಚ್ ಆದ್ವಿ. ಇದು ನನ್ನ ಫ್ರೆಂಡ್ ನಂದಿನಿ ಅಂತ. ಅವರು ಬ್ಯಾಡ್ಮಿಂಟನಲ್ಲಿ ಪರಿಚಯ ಆದದ್ದು ನನಗೆ. ಸೊ ಇವರಿದು ಇಲ್ಲಿ ಸ್ಟಾರ್ಟ್ ಮಾಡಿ 2 ಇಯರ್ಸ್ ಆಯಿತು ಇಲ್ಲಿ ಪಾರ್ಲರ್ ಓಪನ್ ಮಾಡಿ. ಇನ್ನು ಸ್ವಲ್ಪ ಚೆಂದ ಮಾಡಿ ರಿನೋವೇಟ್ ಎಲ್ಲ ಮಾಡಿ ಇವಾಗ ಗೋಲ್ಡಿದೆಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ರೆಂಟೆಡ್ ಹಾಗೆ ಇದು ಪರ್ಚೇಸ್ ಮಾಡೋದಾದರೂ ಕೂಡ. ಅದು ಇನ್ನೂ ಓಪನ್ ಆಗಬೇಕು, ಇನ್ನು ಕೂಡ ಸ್ಟಾರ್ಟ್ ಮಾಡಲಿಲ್ಲ ಅವರು. ಅದು ಫುಲ್ಲು ರಿನೋವೇಷನ್ ನೆಕ್ಸ್ಟ್ ಮಂತಲ್ಲಿ ಸ್ಟಾರ್ಟ್ ಅಂತೆ. ನನ್ನ VEAKSH ಪುದರವೇ ಸಬ್ಸ್ಕ್ರೈಬ್ ಮಾಡಿ. ಬಲೆ ವಾಡಿಯರ್ ವಿಯ ಬೈ ಬಯ್ಯನಾಗೇತ್ ಬೂರ್ದಿಪ್ಪು ಮೀನು.
ಬಂಗುಡೆ ಮಾತ ಮಲ್ಲ.
ಇಂಚಿಂದಲ್ಲ ಅಮ್ಮಾರೋನಿ ನಮಕ್ ಅಂಜಲ್ ಬೂರ್ವ. ವಿಯನಿಗೆ ಮೇಕಪ್ ಅಂದರೆ ಭಾರಿ ಇಷ್ಟ. ಅದಕ್ಕೆ ಸುಮ್ಮನೆ ಕೂತಿದ್ದಾಳೆ, ಭಾರಿ ಇಂಟ್ರೆಸ್ಟೆಡ್ ಅಲ್ಲಿದ್ದಾಳೆ. ಹೇಗೆ ಕಾಣ್ತೇವೆ, ಲುಕ್ ಔಟ್ ಲುಕ್ ಹೇಗೆ ಬರ್ತದೆ ಅಂತೇಳಿ. ಸೊ ಈ ಪಾರ್ಲರಲ್ಲಿ ನಿಮಗೆ ಸ್ಪಾ ಕೂಡ ಇದೆ. ಮೇಲ್ಗಡೆ ಬೇರೆ ಎರಡು ಸ್ಪಾ ಇದೆ. ಸೈಡಲ್ಲಿ ಇನ್ನು ಮೆನ್ಸ್ ಇದು ಕೂಡ ಇವರೇ ತಗೊಂಡಿದ್ದಾರೆ ಸಲೂನ್.
ಇದು ಬರ್ಕೊಂಡು ಪಡತೆ.
ಹಾಂ, ಓಕೆ.
ಈಗ ಸಾರಿ ಬೋರ್ಡ್ ಹಾಕೊಂಡು ಸಾರಿ ವೈಬ್ರೇಟ್ ಉಂಟು.
ಹ್ಞೂ, ಓಕೆ.
ನಿಕ್ಲೆಗ್ ಮಾಡೆಲ್ ಬೋರ್ಡನ್ನ ಪಲ್ಲೆ ಎಂಕಲ್ ಉಲ್ಲಾವೆ ಫೋಟೋ ಶೂಟ್. ಹಾ, ಅಪಗ ಪಲ್ಲೆ ಅವೇ. ನಮ್ದೆಲ್ಲ ರೆಡಿಯಾಗಿ ಇವಾಗ ಪ್ರಿಷನ್ ಮನೆಗೆ ಬಂದ್ವಿ. ಪ್ರಿಷನ್ಗೆ ಮೇಕಪ್ ಆಗ್ತಾ ಉಂಟು. ಪ್ರಿಷನ್ಗೆ ಮೇಕಪ್ ಆರ್ಟಿಸ್ಟ್ ಅವರ ಅತ್ತೆ. ಸೊ ಮೇಕಪ್ ಮಾಡ್ತಾ ಇದ್ದಾರೆ ಅನು ಅಕ್ಕ.
ಪಾಡ್ದೆ ನಡೆಗೆ ಕುದ್ದಿ ಅಂಡವು. ಉಂಟುಂಟು ಪಿನ್ನುಂಟು, ಉಂಟುಂಟು ಪಿನ್ನು ಪಿನ್ ಒಂಜೆಟೆ ಪಾಡ್ದು.
ಎನರ್ಜಿ ಪಾಡ್ರಜ್ಜಿ, ಎನರ್ಜಿ ಪಾಡೊಜ್ಜಿ, ಬೇಗಾರು ಇತ್ತೇನೆ. ಹಾ, ಪ್ರಾಕ್ಟೀಸ್ ಮೆಲ್ಲ, ಒನ್ ಬೈ ಒನ್. ಕೊರಗಜ್ಜನ್ ಎನ್ನುಂ ಮುನ್ನುಗ್ಗುಂ. ಆರ್ಟಿಸ್ಟ್ ಬಲೆ ಬಲೆ. ಸೊ ಇವಾಗ ಎಲ್ಲ ರೆಡಿ ಆಗಿದ್ದಾರೆ ಮಕ್ಕಳು. This is Tanishka and this is Saanvi, Bharatanatyam dancer. Kanishka already ಈಗ ಎಂತ ಮಾಡಿ ಬಂದದ್ದು, ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿ ಅಲ್ಲಿ ಅವಳ ಟ್ಯಾಲೆಂಟ್ ಶೋ ಮಾಡಿ ಎಂತ ಮಾಡಿದ್ದು?
ಒನಕೆ ಬಾವ.
ಹಾ, ಒನಕೆ ಓಬವ್ವ ಮಾಡಿದ್ಲು. ಅದನ್ನ ಅವಳಲ್ಲಿ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿ ಅಲ್ಲಿ ಒನಕೆ ಓಬವ್ವದೆಲ್ಲ ಅವಳ ಟ್ಯಾಲೆಂಟ್ ತೋರಿಸಿ ಇಲ್ಲಿ ಬಂದದ್ದು. ಈಗ ಡ್ಯಾನ್ಸ್ ಮಲ್ಟಿ ಟ್ಯಾಲೆಂಟೆಡ್ ಅವಳು. ಅಲ್ವಾ?
We are multi-talented. We will get a prize this time.
This time, exactly that confidence we want.
Yes.
Let's go.
Yeah.
ಇವಾಗ ನಾವು ಹಾಲಿಗೆ ಬಂದ್ವಿ. The seniors ಇದ್ದು ಭರತನಾಟ್ಯ ಆಗ್ತಾ ಉಂಟು. ಇವತ್ತು ಮುಗಿದ ನಂತರ ನಮ್ಮ ಜಾನಪದ ಗೀತೆದ್ದು ಜೂನಿಯರ್ಸ್ ಇದ್ದು ಮತ್ತು ಸೀನಿಯರ್ಸ್ ಸ್ಟಾರ್ಟ್. ಆಲ್ the best, ಚಂದ ಮಾಡಿ.
ಮುಂದಿನ ತಂಡ ದಿಯಾ ಮತ್ತು ಬಳಗ, ದಿಶಾನಿ ದೀಕ್ಷಾ ಗ್ರೂಪ್ ತಯಾರಿಸಬೇಕಾಗಿ ವಿನಂತಿ. ಈಗ ನಿಮ್ಮ ಮುಂದೆ
ಎಲ್ಲ ಹಬ್ಬ ವಿಶೇಷ ದಿನಗಳಲ್ಲಿ ಹೆಣ್ಣು ಮಕ್ಕಳಿಗೆ ಮಾತ್ರ ವಸ್ತ್ರ, ಒಡವೆ ಅಂತಹ ಬಾರಿ ಬಾರಿ ಉಡುಗೊರೆ ಸಿಗುತ್ತದೆ ಎನ್ನುವ ಬಹಳ ದೊಡ್ಡ ದೂರು ಇದೆ ಗಂಡಸರಿಂದ. ಅದು ಬಹಳ ಮಟ್ಟಿಗೆ ನಿಜ ಕೂಡ. ನಮ್ಮ ಜನಪದರು ಕೂಡ "ಜಲ್ಲಿ ಕಬ್ಬು ವಲ್ಲಿ ವಸ್ತ್ರ ನಿನಗೆ, ಪಟ್ಟು ಸೀರೆ ಪಟ್ಟು ರವಿಕೆ ನನಗೆ" ಅಂತ ಹೇಳಿದ್ದಾರೆ. ಆದರೆ ಪ್ರೇಮವನ್ನು ವಸ್ತುಗಳಿಂದ ಅಳೆಯುವುದು ಕೇವಲ ಆಸೆ. ನಿಂತೈತೆ ಜೀವ ನಿನ್ನ ಮ್ಯಾಗೆ ಎನ್ನುವ ಸಮರ್ಪಣೆಯೇ ಪ್ರೇಮದ ನೈಜ ರೂಪ. ಆಸೆ ಮೋಹಗಳೊಂದಿಗೆ ಶುರುವಾದ ಪ್ರೇಮ ಕೂಡ ಸಮರ್ಪಣೆಯ ಭಾವದಲ್ಲಿ ದಿವ್ಯವಾಗುತ್ತದೆ.
ಜಲ್ಲೆ ಕಬ್ಬು ಜಲ್ಲೆ ಕಬ್ಬು ವಲ್ಲಿ ವಸ್ತ್ರ ನನ್ನ ನಿನಗೆ, ಪಟ್ಟು ಸೀರೆ ಪಟ್ಟು ರವಿಕೆ ನನ್ನ ನನಗೆ. ಜಲ್ಲೆ ಕಬ್ಬು ವಲ್ಲಿ ವಸ್ತ್ರ ನನ್ನ ನಿನಗೆ, ಪಟ್ಟು ಸೀರೆ ಪಟ್ಟು ರವಿಕೆ ನನ್ನ ನನಗೆ, ಪಟ್ಟು ಸೀರೆ ಪಟ್ಟು ರವಿಕೆ ನನ್ನ ನನಗೆ, ಜಲ್ಲೆ ಕಬ್ಬು ವಲ್ಲಿ ವಸ್ತ್ರ ನನ್ನ ನಿನಗೆ.
ನನ್ನ ನಿನಗೆ. ಜಾತ್ರೆಯಲ್ಲಿ ತೇರನೆಳೆವ ಒಂದಾಗಿ, ಹಣ್ಣು ಕಾಯಿ ಮಾಡಿಸುವ ಒಂದಾಗಿ. ಜಾತ್ರೆಯಲ್ಲಿ ತೇರನೆಳೆವ ಒಂದಾಗಿ, ಹಣ್ಣು ಕಾಯಿ ಮಾಡಿಸುವ ಒಂದಾಗಿ. ಊರ ಜಾತ್ರೆಯಾದ ಮೇಲೆ ಜೀವಯಾತ್ರೆಯಲ್ಲೂ ಕೂಡ, ಊರ ಜಾತ್ರೆಯಾದ ಮೇಲೆ ಜೀವಯಾತ್ರೆಯಲ್ಲೂ ಕೂಡ, ಬಾಳುತ್ತ ನಡೆವ ಒಂದಾಗಿ, ಬಾಳುತ್ತ ನಡೆವ ಒಂದಾಗಿ. ಜಲ್ಲೆ ಕಬ್ಬು, ಜಲ್ಲೆ ಕಬ್ಬು ಹೊಲಿ ವಸ್ತ್ರ ನಲ್ಲ ನಿನಗೆ, ಪಟ್ಟು ಸೀರೆ ಪಟ್ಟು ರೊಕ್ಕೆ ನಲ್ಲ ನನಗೆ, ಪಟ್ಟು ಸೀರೆ ಪಟ್ಟು ರೊಕ್ಕೆ ನಲ್ಲ ನನಗೆ, ಜಲ್ಲೆ ಕಬ್ಬು ಹೊಲಿ ವಸ್ತ್ರ ನಲ್ಲ ನಿನಗೆ.
ಧನ್ಯವಾದಗಳು ದಿಯಾ. ತಯಾರಿಸಬೇಕಾಗಿ ವಿನಂತಿ.
ಹೇಗಾಯ್ತು? Well done, well ಡನ್.
ಈಗ ನಿಮ್ಮ ಮುಂದೆ ತನಿಷ್ಕಾ ಹಾಗೂ ಬಳಗ.
ಫಸ್ಟ್ ಬರ್ಚಾ, ಫಸ್ಟ್ ಬರ್ಚಾ.
ಇವತ್ತು ನಡೆದಂಥ ಕಾರ್ಯಕ್ರಮದ ಫಲಿತಾಂಶ ಹೀಗಿದೆ. ಬೇರೆ ಬೇಬಿ ಜೂನಿಯರ್ ಭಕ್ತಿಗೀತೆಯಲ್ಲಿ ಬೇಬಿ ವಿಭಾಗ, ಜೂನಿಯರ್ ವಿಭಾಗ ಫ್ಯಾನ್ಸಿ ಡ್ರೆಸ್ನಲ್ಲಿ ಪ್ರಥಮ ಧನ್ಯಶ್ರೀ, ದ್ವಿತೀಯ ತನಿಷ್ಕಾ, ತನಿಷ್ಕಾ, ತೃತೀಯ ನಿತಿನ್ ಸಾಲ್ಯ.
ದ್ವಿತೀಯ ನಿಖಿತ್ ಸಾಲಿಯನ್ ಪಡೆದುಕೊಂಡಿದ್ದಾರೆ.
ಒಳ್ಳಲ್ ತನಿಷ್ಕಾ.
ಲಾಸ್ಯ ಮತ್ತು ಬಳಗ ದ್ವಿತೀಯ ಬಹುಮಾನವನ್ನು ಎರಡು ತಂಡಗಳು ಹಂಚಿಕೊಂಡಿದೆ. ಬೋಂದೆಲ್ ಕಮಲಾ ಕಿಡ್ಸ್ ಹಾಗೂ ದಿಯಾ ಮತ್ತು ತೃತೀಯ ಬಹುಮಾನ ಇಶಾನಿ ಹಂಚಿಕೊಂಡಿದ್ದಾರೆ. ನೃತ್ಯ ಕೀರ್ತಿ ಹಾಗೂ ಭಗವತಿ ಡ್ಯಾನ್ಸ್ ಕ್ಲಬ್ ಎರಡು ತಂಡಗಳು.
ಕಂಗ್ರ್ಯಾಚುಲೇಷನ್.
ಶ್ರೇಷ್ಠ ಮತ್ತು ಬಳಗ ತೃತೀಯ.
ಇಲ್ಲ, ಒಂದೇಕ್ಲ ಕಂಗ್ರ್ಯಾಚುಲೇಷನ್ ಫ್ಯಾನ್ಸಿ ಡ್ರೆಸ್. ಫೈನಲಿ ನಮ್ಮ ಪ್ರೋಗ್ರಾಮ್ ಆಯಿತು. ನಮ್ಮ ಮಕ್ಕಳು ಸೆಕೆಂಡ್ ಪ್ರೈಸ್ ವಿನ್ ಆದ್ರು. ಕಂಗ್ರ್ಯಾಚುಲೇಷನ್.
Thank you.
ತುಂಬ ಖುಷಿ ಆಯಿತು. ಸೆಕೆಂಡ್ ಪ್ರೈಸ್ ಈಕ್ವಲ್ ಆಗಿ ಹೋಗಿದೆ ಇಬ್ಬರು ಟೀಮಿಗೆ. ಅವರಿಗೆ ಸೇಮ್. ಅವರಿಗೆ ಹೋದ ವರ್ಷ ಪ್ರೈಸ್ ಫಸ್ಟ್ ಪ್ರೈಸ್ ಸಿಕ್ಕಿದೆ ಅಂತ, ಈ ಸಲ ಅವರಿಗೆ ಸೆಕೆಂಡ್. ವಿಯ ಮತ್ತು ಅವರಿಗೆ ಅದರಲ್ಲಿ ಕೂಡ ಮೌಂಟ್ ಕಾರ್ಮೆಲ್ ಅವರೇ ಇದ್ದದ್ದು, ಇದರಲ್ಲಿ ಕೂಡ ಮೌಂಟ್ ಕಾರ್ಮೆಲ್ ಅವರೇ ಇದ್ದದ್ದು ಅಲ್ವಾ? ಎಲ್ಲ ಮೌಂಟ್ ಕಾರ್ಮೆಲ್ ಅವರೇ ತಗೊಂಡು ಹೋದ್ರು ಅಲ್ವಾ ವಿಯಾ? ಸೊ ಎಲ್ಲ ಮಕ್ಕಳಿಗೆ ಕೂಡ, ಇವತ್ತು ಪಾರ್ಟಿಸಿಪೇಟ್ ಮಾಡಿದಂಥ ಪ್ರತಿಯೊಂದು ಮಕ್ಕಳಿಗೆ ಕೂಡ ಒಂದು ಬುಕ್ಕು, ಪೆನ್ಸಿಲ್, ರಬ್ಬರ್ ಎಲ್ಲ ಕೊಟ್ಟಿದ್ದಾರೆ. ಇನ್ನು ಪ್ರೈಸ್ ಕೊಡೋದು ನಾಡಿದ್ದು ಯಾವಾಗ ಗಣೇಶ ಚತುರ್ಥಿಯಲ್ಲಿ ಆಗ್ತದೆ, ಆ ಟೈಮಲ್ಲಿ ಕೊಡೋದು. ಅಲ್ಲಿ ಇದೇ ಪರ್ಫಾರ್ಮೆನ್ಸ್ ಅಲ್ಲಿ ಕೂಡ ಕೊಡ್ಲಿಕ್ಕೆ ಉಂಟಂತೆ ಮತ್ತೆ. ಓಕೆ, ಒಂದು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಇದೊಂದು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಇದನ್ನು ನಾರ್ಮಲ್ ಆಗಿ ಕೊಟ್ಟದವರು. ಫಸ್ಟ್, ಸೆಕೆಂಡ್ ಆ ಥರ ಏನು ಬರ್ದಿಲ್ಲ ಇದರಲ್ಲಿ. ಅದು ನಾಡಿದ್ದು ಕೊಡ್ತಾರೆ. ಪಾರ್ಟಿಸಿಪೇಟ್ ಮಾಡಿದ ಎಲ್ಲರಿಗೂ ಕೂಡ ಇದು ಸರ್ಟಿಫಿಕೇಟ್ ಉಂಟು, ಪ್ರಶಂಸಾ ಪತ್ರ. ಒಂದು ಬುಕ್ ಸಿಕ್ಕಿದೆ. ಮೇಲೆ ಒಂದು ರಬ್ಬರ್, ಪೆನ್ ಆ್ಯಂಡ್ ಶಾರ್ಪ್ನರ್ ಮತ್ತು ಸ್ಕೇಲ್, ಇಷ್ಟು ಅವರಿಗೆ ಪಾರ್ಟಿಸಿಪೇಟ್ ಮಾಡಿದಂಥ ಎಲ್ಲರಿಗೂ ಕೂಡ ಕೊಟ್ಟಿದ್ದಾರೆ. ನನಗೆ ಮೇಕಪ್ ಮಾಡಿದಂಥ ನಂದಿನಿ, thank you so much. ಹಾಗೆ ಕವಿ, thank you so much, ನೀವು ಇವಳಿಗೆ ಒಂದು ಆಪರ್ಚುನಿಟಿ ಕೊಟ್ಟದಕ್ಕೆ. ಕಲಿಸಿದ್ದು ನಾವೇ, ಸೊ ನಮಗೆ ನಾವೇ thanks ಹೇಳ್ತೇವೆ. ಹಾಗೆ ಮಕ್ಕಳು ತುಂಬ ಎಫರ್ಟ್ ಹಾಕಿ, ಎಲ್ಲ ಮಕ್ಕಳು ಕೂಡ, ವಿಯಾ, the the ದಿಯಾನು, ವಿಯಾ, ದಿಯಾ, ಕನಿ, ತನಿಷ್ಕಾ, ಪ್ರಿಷಾ ಮತ್ತು ಸಾನ್ವಿ, ಇನ್ನೊಂದು ಯಾರಿದ್ದಾರೆ, ಜನಿಕಾ, ಎಲ್ಲ ಮಕ್ಕಳು ಕೂಡ ಚಂದ ಮಾಡಿದ್ದಾರೆ. ನೀವು ನೋಡಿರ್ಬೋದು video. So thank you so much for watching this video. Prize ಏನೇನು ಸಿಕ್ಕಿದೆ ಅಂತ ಅದು ನಾಡಿದ್ದು ತೋರಿಸ್ತೇನೆ ಸಿಕ್ಕಾದ್ಮೇಲೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ. Until then, take care, bye and see ya.